ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಯೋಗ ಕ್ಲಾಸಿಂದನೇ ಶುರು ಮಾಡಾಕತ್ತೀನಿ ನೋಡಿರಿ. ಒಂದು ಎರಡು ಮೂರು ದಿನ ಆಗಿತ್ತು ರೀ ಒಂದು ಸಾಂಗಿಗೆ ನಾವು ಸ್ಟೆಪ್ ದುಪ್ಪಟ್ಟ ಎಕ್ಸಸೈಸ್ ಸ್ಟೆಪ್ ಎಲ್ಲ ಕುಂದಿರಿಸಿ ಪ್ರಾಕ್ಟೀಸ್ ಮಾಡಿದ್ವಿ. ಬಟ್ ಫೈನಲ್ ಶೂಟ್ ಇವತ್ತು ಇಟ್ಕೊಂಡಿದ್ವಿ, ಬಟ್ ಆಗಲಿಲ್ಲ ನೋಡಿರಿ. ಎಕ್ಸಸೈಸ್ ಎಲ್ಲರೂ ಕರೆಕ್ಟಾಗೇ ಮಾಡಾಕತ್ತಿದ್ವಿ, ಬಟ್ ಮ್ಯಾಚ್ ಆಗಾಕತ್ತಿದ್ದಿಲ್ಲ. ಮತ್ತೊಂದು ಸತಿ ಮಾಡಿದ್ರಾತು ಅಂಥೇಳಿ ಫೈನಲ್ ಶೂಟ್ ಮಾಡಿದ್ವಿ, ಬಟ್ ಅಪ್ಲೋಡ್ ಮಾಡೋದು ಬೇಡ ಅಂತಂದು ಹೇಳಿ ಬಿಟ್ವಿ. ಮತ್ತು ನಾನು ಮನೆಗೆ ಹೋಗಿಂದ ವ್ಲಾಗ್ ಅಂತೂ ಕಂಟಿ ಕಂಟಿನ್ಯೂ ಮಾಡೇ ಮಾಡ್ತೀನಿ ರೀ. ಸ್ವಲ್ಪ ಡಿಫ್ರೆಂಟಾಗಿತ್ತು ಮತ್ತು ಡಿಫ್ ಡಿಫ್ರೆಂಟಾಗಿ ನಾವು ಏನಾದರೂ ಎಕ್ಸಸೈಸ್ನೊಳಗೆ ಟ್ರೈ ಮಾಡ್ತಿರ್ತೀವಿ, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತ ಬಂದೀನಿ. ಸೊ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಜಸ್ಟ್ ನಾನು ಈಗ ಕ್ಲಾಸ್ ಮುಗಿಸ್ಕೊಂಡು ಬಂದೆ ನೋಡಿರಿ. ಆಲ್ಮೋಸ್ಟ್ ನಂದು ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿದು, ಕಿಚನ್ನು ಕ್ಲೀನ, ಗ್ಯಾಲ್ರಿನೂ ಎಲ್ಲ ಮಸ್ತಾಗಿ ತೊಳೆದೋಗಿದೆ. ಮಷೀನಿಗೆ ಒಂದು ಬಟ್ಟೆ ಹಾಕಬೇಕು. ಯೋಗ ಮಾಡಿ ಬಂದಿರ್ತೀವಿ, ಒಂದು ಸ್ವಲ್ಪ ಸ್ನಾನ ಮಾಡಿದ್ರೆ ಫ್ರೆಶ್ ಅನಿಸ್ತದೆ ನೋಡಿರಿ. ಒಂದೊಂದು ಸತಿ ಏನು ಮಾಡ್ತೀನಿ, ಬೆಳಿಗ್ಗೆ ಸ್ನಾನ ಪೂಜೆ ಎಲ್ಲ ಮಾಡೇ ಹೋಗ್ಬಿಡ್ತೀನಿ, ಒಂದೊಂದು ಸತಿ ಬಂದಿಂದು ಮಾಡ್ತೀನಿ. ಸೊ ಇವತ್ತು ಮೇನ್ ಅಂತಂದ್ರೆ ಇನ್ನು ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಏನೇನು ನಡೆಸೀನಿ ಅನ್ನೋದು ಈ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಈಗ ಸ್ವಲ್ಪ ನಾನು ರೆಡಿಯಾಗಿ ನಾನು ಮತ್ತು ಜ್ಯೋತಿ ಸುನೀತಾ ಮೂರು ಜನ ಜಸ್ಟ್ ನಾವು ಯೋಗದಿಂದ ಬರಾಕತ್ತಿದ್ವಲ್ಲ ಹಂಗೆ ಮಾತಾಡ್ಕೊತಾ ಬಂದ್ವಿ, ಪಿಂಪ್ರಿಗೆ ಹೋಗಿ ಬರೋಣ ಅಂತಂದು ಹೇಳಿ. ಹೀಗಾಗಿ ಸ್ವಲ್ಪ ನಾನು ರೆಡಿ ಹಾಕೀನಿ. ಮತ್ತು ಜಾಸ್ತಿ ಏನೋ ಅಲ್ಲಿದ್ದೇನು ಶೇರ್ ಮಾಡ್ಕೊಳಂಗಿಲ್ಲ ರೀ, ಯಾಕಂದ್ರೆ ನಮ್ಮದು ಪ್ರತಿ ವರ್ಷ ಏನಂತಂದ್ರೆ ಮನ್ಯಾಗ ನಾವು ಇಲ್ಲಿ ಈ ಕಡೆ ಹೆಂಗೆ ಹಳದಿ ಕುಂಕುಮ ಮಾಡ್ತಾರಲ್ಲ, ಸಂಕ್ರಾಂತಿಗೆ ಒಂದು ಗಿಫ್ಟ್ ಕೊಟ್ಟು ಹೆಣ್ಮಕ್ಳಿಗೆಲ್ಲ ಇದು ಮಾಡ್ತೀವಲ್ಲ, ಅದೊಂದು ಎರಡು ಮೂರು ಸತಿ ನಾನು ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ ನನ್ನ ವ್ಲಾಗ್ನಾಗ. ಟಿಕ್ಲಿ ನೋಡ್ರಿ ಸೊಟ್ಟಾಗ್ಬಿಟ್ಟೈತಿ. ಅದೇ ರೀತಿ ನಾವು ಈ ವರ್ಷನೂ ಮಾಡಾಕತ್ತೀವಿ. ಹೀಗಾಗಿ ಇನ್ನು ಮತ್ತೆ ನಾಳೆ ನಾಡಿದ್ದು ಸಂಕ್ರಾಂತಿ ಅಂದ್ರೆ ಮಾರ್ಕೆಟ್ ಬ್ಯುಸಿನೂ ಇರ್ತೈತಿ, ಆಮೇಲೆ ಫುಲ್ ರಶ್ಶೂ ಆಗ್ಬಿಡ್ತೈತಿ, ಆಮೇಲೆ ಚಲೋ ಚಲೋ ಗಿಫ್ಟ್ ಒಂದು ಸಿಗಂಗಿಲ್ಲ. ಹೀಗಾಗಿ ನಾವು ದಿಢೀರನ್ನ ಇವತ್ತು ಹೊಂಟ್ವಿ. ಆದ್ರೆ ನಾವು ಇಲ್ಲಿ ಕ ನಮ್ಮ ಸೊಸೈಟಿ ಒಳ ನಮ್ಮ ಸಂಘದ ವತಿಯಿಂದ ನಾವೇನು ಪ್ರತಿ ವರ್ಷ ಮಾಡ್ತೀವಲ್ಲ, ಅದನ್ನು ನಾವು ಸ್ವಲ್ಪ ಸಂಕ್ರಾಂತಿ ಮುಗಿದ್ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿವಿ. ಬಟ್ ಲಘುನ ಗಿಫ್ಟ್ ತಂದು ಇಟ್ಕೊಂಡ್ಬಿಟ್ವಿ ಅಂದ್ರೆ ಚಲೋ ಅನಿಸುತ್ತಲ್ರಿ. ಹೀಗಾಗಿ ಬಟ್ ಇಲ್ಲಿ ಹೆಂಗಂದ್ರೆ ಒಂದು ರಥಸಪ್ತಮಿ ತನಕನೂ ನಾ ಇಲ್ಲೇ ಸಂಕ್ರಾಂತಿ ಅಂದ್ರೆ ಎಳ್ಳು ಕೊಡೋದು, ಗಿಫ್ಟ್ ಕೊಡೋದು, ಈ ರೀತಿ ಮುತ್ತೈದೆಯರು ಕರೆಯೋದು ಮಾಡ್ತಿರ್ತಾರೆ. ಸೊ ನಾವು ನೋಡ್ಬೇಕು ಯಾವಾಗ, ಇನ್ನೂ ಡೇಟ್ ಏನು ಫಿಕ್ಸ್ ಆಗಿಲ್ಲ. ಸೊ ಈ ಗಿಫ್ಟ್ ಸಲುವಾಗಿ ನಾವು ಇವತ್ತು ಅರ್ಜೆಂಟಾಗಿ ಹೊಂಟಿವಿ, ಯಾಕಂದರೆ ಆಮೇಲೆ ಜಾಸ್ತಿನೂ ಸಿಗಂಗಿಲ್ಲ. ಈಗ ಹಬ್ಬದ ಮುಂದೆ ಹೆಚ್ಚಾಗಿ ಹಬ್ಬ ಆದಮೇಲೆ ಒಂದು ಎರಡು ಮೂರು ದಿನ ದಿನಕ್ಕೆ ಮಾಡೋರು ಇರ್ತಾರೆ.
ಸೊ ಹೀಗಾಗಿ ನಾವು ದಿಢೀರಂತ ಏನು ಮಾಡಿದ್ವಿ ಅಂದ್ರೆ ಗಿಫ್ಟ್ ತೊಗೊಂಬರೋಣ ಅಂತ ಡಿಸೈಡ್ ಮಾಡಿದ್ವಿ. ಹೀಗಾಗಿ ರೆಡಿಯಾಗಿ ಮೂರು ಜನ ಹೋಗ್ತೀವಿ. ಅದಾದಮೇಲೆ ಒಂದು ಸ್ವಲ್ಪ ನಂದು ಮನೆ ಒಳಗೆ ನಾಳೆ ಭೋಗಿ ಮತ್ತು ಸಂಕ್ರಾಂತಿಗೆ ಏನು ಪ್ರಿಪ್ರೇಷನ್ ಮಾಡ್ಕೋತೀನಿ ಅದನ್ನ ಸ್ವಲ್ಪ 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 ಎಲ್ಲ ಹೆಚ್ಚು ಕಮ್ಮಿ ಎಲ್ಲ ನಾನು ತರಕಾರಿ ಎಲ್ಲ ತೊಗೊಂಬಂದು ಇಟ್ಕೊಂಡಿನಿ. ಮೇನ್ ಮೇನ್ ಏನು ಬೇಕಾಗಿತ್ತಲ್ಲ, ಇನ್ನು ಸೊಪ್ಪು ಅದು ಸಾಯಂಕಾಲ ನೋಡ್ತೀನಿ, ತೊಗೊಂಬಂದ್ರೆ ಬೇಕಾಗಿತ್ತು ಸೊಪ್ಪು ತೊಗೊಂಬರ್ತೀನಿ ಅಂತ ಏನು ಹೋಗೋದು ಇಲ್ಲ. ಸೊ ಬದ್ನೆಕಾಯಿ ಒಂದು ಫ್ರೆಶ್ ಆಗಿ ತೊಗೊಂಬರ್ತೀನಿ, ಯಾಕಂದರೆ ಬದ್ನೆಕಾಯಿ ತಂದಿಟ್ಕೊಂಡ್ರೆ ಇದಾಗ್ಬಿಡ್ತಾವಲ್ರಿ. ಹೀಗಾಗಿ ಸೊ ಅದನ್ನು ಸ್ವಲ್ಪ ಎಲ್ಲ ಸಾಯಂಕಾಲ ಏನೇನು ಪ್ರಿಪ್ರೇಷನ್ ಮಾಡ್ಕೋತೀನಿ, ಸಿಂಪಲಾಗಿ ಸಣ್ಣ ಸಣ್ಣ ಕ್ಲಿಪ್ಸ್ನ ಶೇರ್ ಮಾಡ್ಕೋತೀನಿ. ಜಸ್ಟ್ ನಾವೀಗ ಡಿಸೈಡ್ ಮಾಡ್ಕೊಂಡ್ವಿ ಮೊದಲು ಪಿಂಪ್ರಿಗೆ ಹೋಗಿ ಬರೋಣ ಅಂತಂದು ಹೇಳಿ, ಹೀಗಾಗಿ ರೆಡಿಯಾಗಿ ಪಿಂಪ್ರಿಗೆ ಹೋಗಿ ಬರ್ತೀವಿ. ಸೊ ಏನು ಗಿಫ್ಟ್ ತೊಗೋತೀವಿ ಅಂತ ಮತ್ತು ನಿಮ್ಗೆ ಹಬ್ಬದ ದಿನ ಅಂತೂ ಗೊತ್ತಾಗೇ ಆಗ್ತೈತಿ. ಸೊ ಹಿಂಗೆ ಮತ್ತೆ ಸಿದ್ದು ಬರೋಷ್ಟೊತ್ತಿಗೆ ನಾವು ಎರಡೂವರೆ ಅಷ್ಟೊತ್ತಿಗೆ ಬರ್ಬೇಕಲ್ಲ, ಹೀಗಾಗಿ ಜಲ್ದಿನ ಹೊಂಟೀವಿ.
मला ना शेंगदाणे घ्यायचे आहेत जरा, शेंगदाणे आणि साखर आणि तांदूळ, दोन तीन गोष्टी घ्यायच्यात अजून.
ಹಾಂ, तिकडे घेऊ.
झाल्या चाळीस बघा.
कुठलं
हे केमिकल नाही याच्यामध्ये वापरायला ते.
अच्छा,
कशामध्ये? ह्याच्यामध्ये का? मग ह्याच्यामध्ये असतं का?
हे वापरलं त्याच्यामध्ये जर असतं तर ते लाल असतं जास्त.
पण ते असं ते हे होतं, ते काय म्हणतात
मग तू कुठलं घेतली ज्योती? कुंकू नाही घेतली?
तर काही बायका हे वापरतात.
अच्छा.
आहे माझ्याकडे.
हे आपल्याला कंपाळी लावायचं तर हे लावायचं, ते जर कुणाकुणाला हे होतं ना.
हम्म हम्म
नाही, पण याचा ते कलर राहत नाही ना.
तू झाडू घेणार आहे परत? मग हे इथं ठेवू का हे जाताना घेऊन?
हा, घ्यायचा आहे.
घे तुझा, इकडं नाही घेणार ती, दुसरीकडे घेणार.
हा, इथे नाही, दुसरीकडे घेऊ ना. मला जरा पाणी द्यायचं.
बरं, हळद प्युअर देऊ का ब- भंडार देऊ?
कुंकू असं हे, हा ते तसंच पाहिजे अगं. ते दुसरं आहे ना, असं ते हे होतं, असं आपण पाणी लावून त्याला हे केलं ना तर त्याचा पूर्ण हे राहतो.
घे घे.
ठीक आहे.
ಇನ್ನು ಪಿಂಪ್ರಿಗಿಂದ ಬರೋಷ್ಟೊತ್ತಿಗೆ ನಮ್ಗೆ ಸ್ವಲ್ಪ ಲೇಟ್ ಆಗಿಬಿಡ್ತ್ರಿ. ಬಂದ ಮೇಲೆ ಮತ್ತು ಊಟ ಎಲ್ಲ ಮುಗಿಸಿದ ಮೇಲೆ ಮತ್ತು ಈವ್ನಿಂಗ್ ರೂಟೀನ್ ಒಳಗೆ ನಾನು ಸ್ವಲ್ಪ ಏನೇನು ಪ್ರಿಪ್ರೇಷನ್ ಮಾಡಿಕೊಂಡೆ ಅನ್ನೋದನ್ನು ನಾಳೆ ಭೋಗಿ ಹಬ್ಬಕ್ಕೆ ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಾಮೂಲಿಯಾಗಿ ನಾನು ಇದನ್ನೆಲ್ಲ ಪುಡಿಗಳು ಮಾಡೇ ಮಾಡೀನಿ ಮತ್ತು ಶೇರು ಮಾಡ್ಕೊಂಡೀನಿ. ಜಸ್ಟ್ ಫ್ರೆಶ್ ಆಗಿ ನಾಳೆಗೆ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಫಸ್ಟಿಗೆ ನಾನು ಒಂದು ಸ್ವಲ್ಪ ಶೇಂಗಾ ಪುಡಿನೂ ಖಾಲಿ ಆಗೈತೆ ರೀ ಮನ್ಯಾಗ, ಹೀಗಾಗಿ ಮತ್ತು ಫ್ರೆಶ್ ಆಗಿ ನಾಳೆ ಹಬ್ಬಕ್ಕೂ ಆಗ್ತೈತಿ. ಪಲ್ಯಕ್ಕೆ ಮಿಕ್ಸ್ ವೆಜ್ ಪಲ್ಯ ಏನು ಮಾಡ್ತೀವಲ್ಲ ಅದಕ್ಕೆ ನಾವು ಮೇನ್ ಹಾಕ್ತೀವಿ. ಮತ್ತು ಸಾಬುದಾನಕ್ಕೆ ಮತ್ತು ಎದಕ್ಕಾದ್ರೂ ಪಲ್ಯಕ್ಕೆ ಬೇಕಾಕತಿ ಅಂತ ನಾನು ಕಾಯಮಾಗಿ ಇದು ಮನ್ಯಾಗ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇವತ್ತು ಒಂದು ಸ್ವಲ್ಪ ಮಾಡಿದೆ ನೋಡಿರಿ ಶೇಂಗಾ ಪುಡಿ. ಇನ್ನು ಸಜ್ಜಿ ರೊಟ್ಟಿ ರಾತ್ರಿ ಒಂದು ಸ್ವಲ್ಪ ಮಾಡ್ತೀನಿ, ನೋಡ್ತೀನಿ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ, ಇಲ್ಲಾಂದ್ರೆ ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿನಲ್ರಿ. ಹೀಗಾಗಿ ನೋಡ್ತೀನಿ ವ್ಲಾಗ್ ದೊಡ್ಡದಾದ್ರಂದ್ರೆ ಮತ್ತೆ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮಾಡ್ಕೊಂಡೀನಿ ನೋಡಿರಿ ಸಜ್ಜಿ ರೊಟ್ಟಿಗೆ.
ಮಸ್ತಾಗಿ ಶೇಂಗಾ ಚಟ್ನಿ ಮತ್ತು ಮೊಸರು. ಅದ್ರ ಜೊತೆಗೆ ಇನ್ನು ಮಿಕ್ಸ್ ವೆಜ್ ಪಲ್ಯಕ್ಕೆ ನಾವು ಇನ್ನೊಂದು ಪೌಡ್ರ್ ಮಾಡಿ ಇಟ್ಕೋತೀನಿ. ಬಿಳಿ ಎಳ್ಳು ಮತ್ತು ಒಣ ಕೊಬ್ಬರಿ ಇರ್ತೈತಲ್ಲ ರೀ, ಅದನ್ನ ತುರಿದ್ಬಿಟ್ಟು ಎಳ್ಳು ಹುರಿದು ಎರಡು ಸೇರಿಸಿ ಮಿಕ್ಸಿ ಮಾಡಿ ಈ ರೀತಿ ಪೌಡ್ರ್ ಮಾಡಿ ಇಟ್ಕೋತೀನಿ. ಇವು ಎರಡು ಪೌಡ್ರನ್ನ ಆ ಪಲ್ಯಕ್ಕೆ ಹಾಕಿದ್ರೆ ಅವ್ವಾ ಅದು ಏನು ಟೇಸ್ಟ್ ಅಂತೀರಿ, ಪಲ್ಯ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ ಕರ್ರೆ ಹೇಳ್ಬೇಕಂದ್ರೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ನಾನು ಸಾಂಬಾರು ಮಸಾಲೆ ಪುಡಿ ಮತ್ತು ಅರ್ಶಿಣ ಪುಡಿ ಇದನ್ನ ಹಾಕಿ ನಾನು ಒಗ್ಗರಣೆ ಹಾಕ್ತೀನಿ. ಸೊ ಅದನ್ನೆಲ್ಲ ನಾಳೆ ವ್ಲಾಗ್ನಾಗ ಮತ್ತು ನಾನು ಡೀಟೇಲಾಗೆಲ್ಲ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಮತ್ತು ಮೇನ್ ಅಂದ್ರೆ ಅವ್ರಿಕಾಯಿ ಪಲ್ಯ ಬೇಕು, ಅವ್ರಿಕಾಯಿ ಮಿಕ್ಸ್ ಮಾಡ್ತೀವಲ್ಲ ರೀ, ಹೀಗಾಗಿ ಮಿಕ್ಸ್ ವೆಜ್ನಾಗ ಅವನ್ನೇ ಎಲ್ಲ ಸೋಸಿ ಎಲ್ಲ ಇಟ್ಕೊಂಡು ನೋಡಿರಿ. ಇನ್ನೂ ಒಂದು ಒಂದು ನಾಲ್ಕು ರೊಟ್ಟಿ ಮಾಡಿ ತಕ್ಕೋತೀನಿ. ಹೋಪ್ಸು ಇವತ್ತಿಂದ ಇಷ್ಟು ಪ್ರಿಪ್ರೇಷನು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಮತ್ತು ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನಾಳಿನ ಬ್ಲಾಗ್ ಭಾಳ ಇಂಟ್ರೆಸ್ಟಿಂಗ್ ಐತಿ. Thank you.